ಇದೊಂದು ಪೇಪರ್ ಅಂತ ತಿಳ್ಕೊಳ್ಳಿ. ಇದನ್ನು ನಾವು ಮಡಚಿದ್ವಿ, ಈ ಥರ ಮಡಚಿ ವೃತ್ತಾಕಾರದ ಭಾಗ ಮಾಡಿದ್ವಿ ಅಥವಾ ವೃತ್ತ ಈ ಥರ ನಾವು ಮಡಚ್ಕೊಂಡು ಮಾಡಿದ್ವಿ ಅಂತಂದರೆ ಅವಾಗೇನು ಸಿಗ್ತದೆ ನಿಮಗೆ? ಶಂಕು ಸಿಗ್ತದೆ. ಏನು ಸಿಗ್ತದೆ? ಇದು ಶಂಕುವಿನ ಭಾಗ ಸಿಗ್ತದೆ. ಕರೆಕ್ಟಾ? ಇದು ಶಂಕು ಸಿಕ್ತು ಅಂತಂದಾಗ ಈಗ ಈ ಭಾಗ ಅಷ್ಟೇ ನಾವು ಕಂಡುಹಿಡಿದಿದ್ವಿ. ಪೈ ಆರ್ ಎಲ್ ಇದು ಏನಿದು? ಪೈ ಆರ್ ಎಲ್, ಇದು ಪೈ ಆರ್ ಎಲ್ ತಿಳಿತಾ? ಈಗ ಏನು ಕೂಡಿಸ್ಬೇಕು? ಕೆಳಗಡೆ ವೃತ್ತ ಕೂಡಿಸ್ಬೇಕು. ವೃತ್ತದ ವಿಸ್ತೀರ್ಣ ಸೂತ್ರ ಏನು? Area of a circle formula ಏನು? Pi r square. ಏನು ಕೂಡಿಸ್ಬೇಕು ಇದಕ್ಕೆ? Pi r square. CSA ಅಂತಂದ್ರೆ ಇದು ಫಾರ್ಮುಲಾ ಆಯಿತು. ಇದೇನಿದು? CSA, ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ, ಕರ್ವ್ಡ್ ಸರ್ಫೇಸ್ ಏರಿಯಾ ಅಂತ ಹೇಳಿಕೆ. ಈಗ TSA, total surface area, ಪೂರ್ಣ ಮೇಲ್ಮೈ ವಿಸ್ತೀರ್ಣ, ಪೈ ಆರ್ ಎಲ್ಗೆ ಏನು ಕೂಡಿಸ್ಬೇಕಂತ ಹೇಳಿದೆ ನಿನಗೆ ನಾನು? Pi r square. ಏನೇನಾಯಿತು? ಒಂದು ಪೈ ಆರ್ ಎಲ್ ಇತ್ತು, ಅದಕ್ಕೇನು ಕೂಡಿಸಿದ್ವಿ? ಪೈ ಆರ್ ಸ್ಕ್ವಯರ್ ಕೂಡಿಸಿದ್ವಿ. ಇದೇನೈತದು? TSA, total surface area, ಪೂರ್ಣ ಮೇಲ್ಮೈ ವಿಸ್ತೀರ್ಣ. ಇಲ್ಲಿ ಪೈ ಕಾಮನ್ ತೆಗೋಣಂತ, ಅವಾಗೇನು ಸಿಗ್ತದ? ಪೈ ಆರ್ ಕಾಮನ್ ತೆಗೋಂತ, ಪೈ ಆರ್ ಕಾಮನ್ ತೆಗೋಣಂತ. ಪೈ ಆರ್ ಹೊರಗೆ ಹೋದಾಗ ಏನು ಸಿಗ್ತದೆ? ಇಲ್ಲಿ ಎಲ್ ಒಂದು ಉಳಿತದ. ಇಲ್ಲಿ ಪ್ಲಸ್ ಆರ್ ಸ್ಕ್ವೇರ್ ಒಳಗೆ ಆರ್ ಹೋಯ್ತು, ಪೈ ಒಳಗೆ ಪೈ ಹೋಯ್ತು, ಏನು ಉಳಿತು? ಒಂದು ಬರೇ ಆರ್ ಉಳಿತು. ಇದೇನು ಸೂತ್ರ? ಟೋಟಲ್ ಸರ್ಫೇಸ್ ಏರಿಯಾ, ಪೂರ್ಣ ಮೇಲ್ಮೈ ವಿಸ್ತೀರ್ಣ ಆಫ್ ಕೋನ್, ಶಂಕುವಿನ ಪೂರ್ಣ ಮೇಲ್ಮೈ ವಿಸ್ತೀರ್ಣ ಅಂತ ನಾವು ಹೇಳ್ಬೋದು.